ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು saanvika. ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ಆ ಓದ್ ಕಥೆಯಲ್ಲಿ ನೀವು ಕಾವೇರಿ ಮತ್ತು ಕಳ್ಳನ ಬಗ್ಗೆ ಕೇಳಿದ್ದೆ, ಅದು ವಿಜಯನಗರದಲ್ಲಿ. ಅದೇ ವಿಜಯನಗರದಲ್ಲಿ ಒಬ್ಬ ಗೋಪಾಲ್ ಅಂತ ಇರ್ತಾನೆ. ಆ ಗೋಪಾಲ್ಗೆ ದುಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಅದಕ್ಕೆ ಅವನು ಏನು ಮಾಡ್ತಾನೆ, ಅವನ ಸಂಬಂಧಿಕರ ಹತ್ರ ಕೇಳೋಕೆ ಇಷ್ಟಪಡಲ್ಲ ಅವನು. ಅದಕ್ಕೆ ಅವನು ಏನು ಮಾಡ್ತಾನೆ, ಅವ್ನ ಪಕ್ಕದ ಮನೆ ವ್ಯಾ ತುಂಬ ಏನಪ್ಪ ಶ್ರೀಮಂತ ವ್ಯಾಪಾರಿ ಹತ್ರ ಹೋಗಿ ಕೇಳ್ತಾನೆ, ಅದು ನನಗೆ ನೂರು ಬಂಗಾರದ ನಾಣ್ಯ ಬೇಕು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಹೌದಾ, ಹಂಗಂದ್ರೆ ನೀನು ನನಗೆ ಐವತ್ತು ಬಂಗಾರದ ನಾಣ್ಯನ ಬಡ್ಡಿಯಾಗಿ ಕೊಡಬೇಕು, ಅದು ಒಂದು ತಿಂಗಳಲ್ಲೇ ನೀನು ಕೊಡಬೇಕು ಅಂತ. ಇಲ್ಲ ಅಂದರೆ ನಿನ್ನ ಹರಂಪಿ ಕುದುರೆನ ಮಾರಿಬಿಟ್ಟು ನನಗೆ ಮಾರಿದ ಎಲ್ಲ ಹಣನೂ ನನಗೆ ಕೊಡಬೇಕು ಅಂತ. ಅದಕ್ಕೆ ಗೋಪಾಲ್ ಆಯಿತು ಅಂತ ಒಪ್ಕೋತಾನೆ. ಆದರೂ ಒಂದು ತಿಂಗಳಾದರೂ ಗೋಪಾಲ್ ಕೊಡೋದೇ ಇಲ್ಲ. ಅದಕ್ಕೆ ಏನು ಮಾಡ್ತಾನೆ, ಚಿನ್ನದ ವ್ಯಾಪಾರಿ ಕಿಶೋರ್ ಏನು ಮಾಡ್ತಾನೆ, ಹೋಗ್ತಾನೆ ಮನೆಗೆ. ಮನೆಗೆ ಹೋಗ್ಬಿಟ್ಟು, ಯಾಕೆ ಗೋಪಾಲ್ ಒಂದು ತಿಂಗಳಾದರೂ ನೀನು ನನ್ನ ಚಿನ್ನದ ನಾಣ್ಯನೇ ಕೊಡಲೇ ಇಲ್ಲ, ಅದು ಬಡ್ಡಿನೂ ಕೊಡಲಿಲ್ಲ, ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಏನು ಮಾಡ್ತಾನೆ, ಅಯ್ಯೋ ನನಗೆ ದುಡ್ಡೇ ಸಿಗ್ತಾ ಇಲ್ಲ, ನಾನು ಸಿಕ್ಕದಾಗ ಕೊಡ್ತೀನಿ ಅಂತ. ಅದಕ್ಕೆ ಅವನು ಹೇಳ್ತಾನೆ, ನಾನು ಷರತ್ತು ಹಾಕಿದ್ದೆ ಅಲ್ವಾ, ನೀನು ಒಂದು ತಿಂಗಳಾದ್ಮೇಲೆ ಕೊಟ್ಟಿಲ್ಲ ಅಂದರೆ ನೀನು ಹರಂಪಿ ಕುದುರೆ ಮಾರಲೇಬೇಕು ಅಂತ, ಅದಕ್ಕೆ ಬಾ ಮಾರುಕಟ್ಟೆಗೆ ಹೋಗಿ ಮಾರೋಣ ಅಂತ ಕೇಳ್ತಾನೆ. ಅದಕ್ಕೆ ಆಯಿತು ಅಂತ ಅವ್ನ ಕುದುರೆ ಜೊತೆ ಅವ್ನು ಬುದ್ಧಿವಂತ ಆಗಿದ್ದಕ್ಕೆ ಅವ್ನ ಬೆಕ್ಕನ್ನು ಕೂಡ ತಗೊಂಡೋಗ್ತಾನೆ. ಆದಮೇಲೆ ಆದರೆ ಅವನು ಹೋಗ್ತಾನೆ, ಕಿಶೋರ್ ತುಂಬ ಯೋಚನೆ ಮಾಡ್ತಾ ಇರ್ತಾನೆ, ಈ ಕುದುರೆ ಮುನ್ನೂರು ಚಿನ್ನದ ನಾಣ್ಯಕ್ಕಾದ್ರು ಹೋಗೇ ಹೋಗುತ್ತೆ, ಅದಕ್ಕೆ ಈ ಎಲ್ಲ ಚಿನ್ನದ ನಾಣ್ಯನೂ ನನಗೆ ಕೊಡ್ತೀನಿ, ನಾನು ಇನ್ನೂ ಎರಡು ಪಟ್ಟು ಹೆಚ್ಚು ಹಣನ ನನಗೆ ಸಿಕ್ತು ಅಂತ ಅವನಿಗೆ ತುಂಬ ಖುಷಿಯಾಗುತ್ತೆ. ಆಗ ಮಾರುಕಟ್ಟೆಯಲ್ಲಿ ಏನು ಮಾಡ್ತಾನೆ ಗೋಪಾಲ್, ಎಲ್ಲರನ್ನೂ ಕೂಗ್ತಾನೆ, ನನ್ನ ಕುದುರೆನ ನಾನು ಒಂದು ಚಿನ್ನದ ನಾಣ್ಯಕ್ಕೆ ಮಾರ್ತಾ ಇದ್ದೀನಿ, ನನ್ನ ಬೆಕ್ಕನ್ನ ನಾನು ಮುನ್ನೂರು ಚಿನ್ನದ ನಾಣ್ಯಕ್ಕೆ ಮಾರ್ತಾ ಇದ್ದೀನಿ ಅಂತ. ಅದಕ್ಕೆ ಅವನಿಗೆ ಕಿಶೋರ್ಗೆ ಇದೇನು ವಿಚಿತ್ರ ಅಂತ ಗೊತ್ತಾಗುತ್ತೆ. ಯಾಕೆ ವಿಚಿತ್ರವಾಗಿ ಹೇಳ್ತಾ ಇದ್ದೆ ನೀನು, ಈ ಕುದುರೆ ಹೆಂಗೆ ಮುನ್ನೂರು ಚಿನ್ನದ ನಾಣ್ಯಕ್ಕೆ ಹೋಗುತ್ತೆ, ಕುದುರೆ ಹೆಂಗೆ ಒಂದು ಚಿನ್ನದ ನಾಣ್ಯಕ್ಕೆ ಹೋಗುತ್ತೆ ಅಂತ. ಆಗ ಏನಾಗುತ್ತೆ, ಒಬ್ಬ ವ್ಯಾಪಾರಿ ಬಂದು ಮುನ್ನೂರು ಚಿನ್ನದ ನಾಣ್ಯ ಕೊಟ್ಟು ಆ ಬೆಕ್ಕನ್ನ ತಗೊಂಡೋಗ್ತಾನೆ. ಅದಕ್ಕೆ ಅವನಿಗೆ ಆ ಕುದುರೆ ಒಂದು ಚಿನ್ನದ ನಾಣ್ಯಕ್ಕೆ ಸಿಗುತ್ತೆ. ಆಗ ಮಾರಿದಾಗ ಕಿಶೋರ್ ಕೇಳ್ತಾನೆ, ನಾನು ಮುನ್ನೂರು ಚಿನ್ನದ ನಾಣ್ಯ ಕೊಡು, ನಾನು ಕೇಳಿದ್ನಲ್ಲ ಅಂತ. ಅದಕ್ಕೆ ಗೋಪಾಲ್ ಏನು ಮಾಡ್ತಾನೆ, ಒಂದು ಚಿನ್ನದ ನಾಣ್ಯ ಕೊಡ್ತಾನೆ. ಏನಕ್ಕೆ ಅಂತ ಕೇಳ್ತಾನೆ ಕಿಶೋರ್. ಅದಕ್ಕೆ ಅವ್ನು ಹೇಳ್ತಾನೆ, ನೀನು ಹೇಳಿದ್ದೆ ನನಗೆ ಕುದುರೆ ಮಾರಿದ ಎಲ್ಲ ದುಡ್ಡು ಕೊಡಬೇಕು ಅಂತ, ಕುದುರೆ ಮಾರಿದ ಚಿನ್ನದ ನಾಣ್ಯ ಒಂದು ಚಿನ್ನದ ನಾಣ್ಯ ನನಗೆ ಸಿಕ್ಕಿದ್ದು, ಬೆಕ್ಕಿಗೆ ಮಾರಿದ್ದಕ್ಕೆ ನನಗೆ ಮೂರು ಚಿನ್ನದ ನಾಣ್ಯ ಸಿಕ್ತು, ಅದಕ್ಕೆ ನಾನು ಬ ಕುದುರೆ ಮಾರಿದ ಎಲ್ಲ ಹಣನೂ ನಿನಗೆ ಕೊಟ್ಟಿದ್ದೀನಲ್ಲ ಅಂತ ಕೇಳ್ತಾನೆ. ಅದಕ್ಕೆ ನಾನು ರಾಜರಿಗೆ ದೂ ದೂರು ಕೊಡ್ತೀನಿ ಅಂತ ಹೇಳ್ತಾನೆ ಗೋಪಾಲ್. ನೀನು ಹೀಗೆ ನನ್ನ ಜೊತೆ ನೀನು ಜಗಳ ಮಾಡಿಕೊಂಡು ನಾನು ಮುನ್ನೂರು ಚಿನ್ನದ ನಾಣ್ಯ ಕಿತ್ಕೊಂಡ್ರೆ ನೀನು ನಾನು ರಾಜರಿಗೆ ದೂರು ಕೊಡ್ತೀನಿ ಅಂತ. ಆದರೆ ಏನಾಗುತ್ತೆ, ಒಂತ ಕಿಶೋರಂಗೆ ಸ್ವಲ್ಪ ಭಯ ಆಗುತ್ತೆ. ಓ, ರಾಜರು ಗೋಪಾಲ್ ಮಾತೆ ಕೇಳ್ತಾನೆ, ಯಾಕೆ ಗೊತ್ತಾ, ಇವನು ಪ್ರಾಮಾಣಿಕ ವ್ಯಾಪಾರಿ, ಆದರೆ ನಾನು ಚಿನ್ನದ ವ್ಯಾಪಾರಿ, ನಾನು ಶ್ರೀಮಂತ ಆದರೂ ನಾನು ತುಂಬ ಜಂಬ ಪಡಬಾರ್ದು ಅಂತ. ಈ ಕತೆ ನೀತಿ ಏನಪ್ಪ ಅಂತ ಅಂದರೆ, ಅತಿ ಆಸೆ ಗತಿ ಕೇಡು. Thank you. ಈ ವಿಡಿಯೋ ಇಷ್ಟ ಆಯಿತಾ?